ಏನ್ చేస్తున్నారు? ಸರ್, ಮೊಬೈಲ್ ಹಿಂದೆ ತೆಗೀರಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಫೋಟೋ. ಸ್ವಲ್ಪ ಹಿಂದೆ. ಹಿಂದೆ ಹಿಂದೆ. ಕೃಷ್ಣಗೌಡ್ರೆ, ನೋಡ್ರಿ ಈ ಕಡೆ.
ಕಾಣಲ್ಲ, ಪಕ್ಕ ಬನ್ನಿ.
ತಾಲೂಕು ಅಧ್ಯಕ್ಷ ಅವರೆಲ್ಲ ಬಂದಿದ್ದಾರೆ.
ಕನ್ನಡ ಚಿತ್ರರಂಗದಲ್ಲಿ ಸುರೇಂದ್ರಿ ಅನಿಲ್, ಇವತ್ತು ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ, ಕರ್ನಾಟಕದಲ್ಲಿ ದಕ್ಷಿಣ ಭಾಗದಲ್ಲಿ ಬೆರಳೆಣಿಕೆಯಷ್ಟು ಹೀರೋಗಳು ಸಿಕ್ಕಿರೋದು ನಮ್ಮ ಪುಣ್ಯ. ಬಾಲಿವುಡ್, ಟಾಲಿವುಡ್ಗೆ ದಕ್ಷಿಣ ಕನ್ನಡದಿಂದ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಹೋದರರ ಮಗ ಪ್ರವೀಣ್ ಶೆಟ್ಟಿ ಅವರ ಮಗ ಅವರು ಬಾಲಿವುಡ್ಗೆ ಮತ್ತು ಟಾಲಿವುಡ್ಗೆ ಆಯ್ಕೆ ಆಗಲಿ ಅಂತ ಮಂಡ್ಯದ ಸಕ್ಕರೆ ನಾಡಿನಿಂದ ಇವತ್ತೇನು ನಾವು ರೈತಾಪಿ ವರ್ಗದ ಮತ್ತು ಮಂಡ್ಯ ಜಿಲ್ಲೆಯ ಪ್ರವೀಣ್ ಶೆಟ್ಟಿ ಅವರ ಬಣದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಅಶೋಕ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ಸಿನಿಮಾನವನ್ನು ಇಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಡಾಕ್ಟರ್ ರಾಜಣ್ಣ ಅವ್ರಿಗೆ ಇವತ್ತು ಪುತ್ಥಳಿಗೆ, ರಾಜಣ್ಣವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇವತ್ತೇ ನಮ್ಮ ಪ್ರವೀಣ್ ಶೆಟ್ಟಿ ಅವರ ಕುಟುಂಬ ರಾಜಣ್ಣವರಿಗೆ ಮಾಲಾರ್ಪಣೆ ಮಾಡಿ ಮಂಡ್ಯ ಜಿಲ್ಲೆಯ ಜನತೆ ಜೊತೆ ಇವತ್ತು ಅವರ ದುಃಖ ಸುಖ ಎಲ್ಲ ಹಂಚ್ಕೊಂಡಿರೋದು ಈ ನಾಡಿನ ಜನತೆಗೆ ತಿಳಿತಾ ಇದೆ. ನಮ್ಮ ಪ್ರವೀಣ್ ಮಗ ಏನ್ ಕಾಂತಾರ ಅಂತೇಳಿ ಒಂದು ಸಿನಿಮಾ ಬಂತಲ್ಲ, ಆ ರೀತಿಯಾಗಿ ಹೊರೊಮ್ಮೆ ಈ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು ಅಂತೇಳಿ ಈ ಸಕ್ಕರೆ ನಾಡಿನ ಜನತೆ ಪರವಾಗಿ ನಾನು ಕೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ಒಂದು ಹೊಸ ಸಿನಿಮಾ ಹೇಗೆ ಪ್ರಮೋಷನ್ಸ್ ಎಲ್ಲ ಹೇಗಿದೆ, ಹೇಗೆ ಒಂದು ಇದಾಗ್ತಾ ಇದೆ?
ಎಲ್ರಿಗೂ ನಮಸ್ಕಾರ. ನಾನು ಪ್ರವೀರ್ ಶೆಟ್ಟಿ ಅಂತ. ನಮ್ cinema Nidradevi next door September twelfth release ಆಗ್ತಿದೆ. ಇವತ್ತು ಸಕ್ಕರೆ ನಾಡು ಮಂಡ್ಯಕ್ಕೆ ಬಂದಿದೀವಿ. ರಾಜ್ಕುಮಾರ್ ಸರ್ ಪುತ್ಥಳಿ ಮುಂದೆ ನಾವು ಈ ತರ ನಮ್ ಮುಂದೆ ನಿಮ್ಮ ಎಲ್ಲರ ಮುಂದೆ ನಿಂತು ಮಾತಾಡ್ತಿದೀವಿ ಅಂದ್ರೆ ತುಂಬಾ ಹೆಮ್ಮೆ ಆಗ್ತಿದೆ. ನಾನು ಪುನೀತ್ ರಾಜ್ಕುಮಾರ್ ಸರ್ ಜೊತೆ ತುಂಬಾ ಒಳ್ಳೆ ಒಡನಾಟ ಇತ್ತು. ಅವ್ರ ಜೊತೆ ಜಿಮ್ ಮಾಡ್ತಿದ್ದೆ. ಸಿಕ್ಕಾಪಟ್ಟೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಅವ್ರ ಜೊತೆಗೆ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ. ಸೊ ಇವಾಗ ಸಕ್ಕರೆ ನಾಡಿಗೆ ಬಂದ್ಬಿಟ್ಟು ತುಂಬಾ ಒಂದು ಒಳ್ಳೆ ಪಾಸಿಟಿವ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗಿದೆ. So Nidradevi next door September twelfth release ಆಗ್ತಿದೆ. ಒಂದು ಒಳ್ಳೆ ಸಿನಿಮಾ ಆಗ್ಬೇಕಂದ್ರೆ ಒಳ್ಳೆ ಜನಗಳು ಸೇರ್ಬೇಕು. ಈ ಸಿನಿಮಾಗ ಆ ಶಕ್ತಿ ತುಂಬಿದೆ. ಯಾಕಂದ್ರೆ ಜೈರಾಮ್ ಸರ್ ಅಂತ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಮತ್ತೆ ಆ, ನಮ್ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಅಜಯ್ ಕುಲಕರ್ಣಿ ಅವರು ನಮ್ ಧಾರವಾಡದವರು. ಅವರು ಯುರೋಪ್ ಅಲ್ಲಿ ಅವರು ಸಿನಿಮಾಟೋಗ್ರಫಿ ಕಲ್ತ್ಬಿಟ್ಟು ಇಲ್ಲಿ ಕನ್ನಡ ಸಿನಿಮಾಗೆ ಏನಾದ್ರು ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೇಕಂತ ಒಂದ್ ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದಾರೆ. ನಮ್ ನಿರ್ದೇಶಕರು ಇರ್ಬೋದು ಸುರಾಗ್ ಸಾಗರ್.
ಮಂಡ್ಯ ಜಿಲ್ಲೆ ಮೊಮ್ಮಗ.
ನಮ್ಮ ತಾಯಿ ಅವರು ಹುಟ್ಟಿ ಬೆಳೆದಿರೋದೆಲ್ಲ ಮಂಡ್ಯದಲ್ಲೇ. ನಾನು ನನ್ನ ಆ, ಐದಾರು ವರ್ಷ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯದಲ್ಲೇ. ಸೊ ಇಲ್ಲಿ ಆ, ಬಂದ ತಕ್ಷಣ ಒಂದ್ ಒಳ್ಳೆ ಅಂದ್ರೆ ಒಂದ್ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ನೋಡ್ದಂಗೆ ಒಂದ್ ಫೀಲಿಂಗ್ ಬರುತ್ತೆ. ಸೊ ದಯವಿಟ್ಟು ನನ್ನ ಈ ನಿಮ್ ಮೀಡಿಯಾ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ನಿದ್ರಾದೇವಿ next door September twelfth release ಆಗ್ತಿದೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ತಂಡದ ಮೇಲೆ ಇರ್ಲಿ, ನಮ್ ಸಿನಿಮಾದ ಮೇಲೆ ಇರ್ಲಿ. ಸಿನಿಮಾ ಬರ್ತಿದೆ, ಎಲ್ಲರೂ ಅಪ್ಕೊಳ್ಳಿ ಅಂತ ಕೇಳ್ಕೊಂತೀನಿ.
ನಾನು ರಿಷಿಕಾ ನಾಯಕ್. ಆ, ನಮ್ ಸಿನಿಮಾ ನಿದ್ರಾ ದೇವಿ ನೆಕ್ಸ್ಟ್ ಡೋರ್ ಸೆಪ್ಟೆಂಬರ್ ಟ್ವೆಲ್ತ್ ಗೆ ರಿಲೀಸ್ ಆಗ್ತಿದೆ. ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದೀವಿ. ಕತೆ ಆಗ್ಲಿ, ಆ, ನಮ್ದು ವಿಜುವಲ್ಸ್ ಆಗ್ಲಿ, ನಮ್ದು ಮ್ಯೂಸಿಕ್ ಆಗ್ಲಿ, ಎಲ್ಲ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. ನಾವೀಗ ಎರಡು ಪ್ರೀಮಿಯರ್ ಮಾಡಿದೀವಿ. ಆಡಿಯನ್ಸ್ ಗೆ ತುಂಬಾ ಇಷ್ಟ ಆಗಿದೆ. ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ನೀವ್ ಎಲ್ ನಿಮ್ಮೆಲ್ಲರಿಗೂ ಈ ಸಿನಿಮಾನ ತೋರ್ಸಕ್ಕೆ. ನಾವು ಸಿನಿಮಾಲಿ ಮೂರು ಪ್ರಪಂಚ ಕಟ್ಟಿದೀವಿ. ಅದು ಥಿಯೇಟರ್ ಅಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ಎಕ್ಸೈಟೆಡ್ ಆಗಿದ್ದೀವಿ. ಉದ್ದೇಶ ಇಷ್ಟೇನೆ, ನಿಮ್ ಎಲ್ಲರೂ ಥಿಯೇಟರ್ ಹೋದಾಗ ನಮ್ ಸಿನಿಮಾನ ಎಂಜಾಯ್ ಮಾಡ್ಬೇಕು. ಅದನ್ನ ನಾವು ಫುಲ್ಫಿಲ್ ಮಾಡಿದ್ವಿ ಅಂತ ನಂಬಿಕೆ ಇದೆ. ಅದಕ್ಕೆ ದಯವಿಟ್ಟು ಸೆಪ್ಟೆಂಬರ್ ಟ್ವೆಲ್ತ್ ಗೆ ಥಿಯೇಟರ್ಸ್ ಗೆ ಹೋಗಿ ನಮ್ ಸಿನಿಮಾನ ನೋಡಿ. Thank you.
Songs ಇದೆ?
ಒಂದ್ ನಾಲ್ಕು ಸಾಂಗ್ಸ್ ಇದೆ.
ಸಾಂಗ್ಸ್ಗಳು, ಲೊಕೇಶನ್ಗಳು ಎಲ್ಲೆಲ್ಲಿ?
ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದೀವಿ ಮೋಸ್ಟ್ಲಿ, ಅಕ್ಕಪಕ್ಕ ಮತ್ತೆ ನಂದಿ ಹಿಲ್ಸ್ ಎಲ್ಲ ಶೂಟ್ ಮಾಡಿದೀವಿ. ಮತ್ತೆ ಒಂದು ಬೀಚ್ ಸೀಕ್ವೆನ್ಸ್ ಮಹಾಬಲಿಪುರಮಲ್ಲಿ ಶೂಟ್ ಮಾಡಿದೀವಿ.
ಪ್ರೇಕ್ಷಕರಿಗೆ
ಆಮ್, ಈ ಈ ಕತೆ ತುಂಬಾ ಅಂದ್ರೆ ತುಂಬಾ ಅಂದ್ರೆ ಆ ಸೋಲ್ಫುಲ್ ಆಗಿದೆ. ತುಂಬಾ ಪ್ರೀತಿಯಿಂದ ಡೈರೆಕ್ಟರ್ ತುಂಬಾ ಪ್ರೀತಿಯಿಂದ ಬರ್ದಿದ್ದಾರೆ. ಅಂದ್ರೆ ಒಂದು ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬಹುದು. ಮ್ಯೂಸಿಕ್ ಇದೆ, ರೊಮ್ಯಾನ್ಸ್ ಇದೆ, ಫೈಟ್ಸ್ ಇದೆ, ಎಲ್ಲ ಇದೆ ಫಿಲ್ಮ್ ಅಲ್ಲಿ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಎಲ್ಲರಿಗೂ ತೋರ್ಸಕ್ಕೆ ಈ ಸಿನಿಮಾನ.
ರಾಮ್ ದೇವಸಮುದ್ರ ಅಂತ.
ನನ್ನ ಹೆಸರು ಜಯರಾಮ್ ದೇವ ಸಮುದ್ರ ಅಂತ. ಈ ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದ ನಿರ್ಮಾಪಕ ನಾನು. ಆ, ಸಕ್ಕರೆ ನಾಡಿನ ಜನತೆಗೆ ಮೊದಲನೇದಾಗಿ ನನ್ನ ಎಲ್ಲ ನಮಸ್ಕಾರಗಳು. ನಮಗೆ ಮಂಡ್ಯ ಅಂತಂದ್ರೆ, ನಮಗೆ ಒಂದು ಸಿನಿಮಾಕ್ಕೆ ಕಂಪೇರ್ ಮಾಡಕ್ ಹೋದ್ರೆ, ನಮ್ಮ ಮಂಡ್ಯ ಅಂದ್ರೆ ಫಸ್ಟ್ ಜ್ಞಾಪಕ ಬರೋದು ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣ ಆಗ್ಲಿ ಅಥವಾ ಯಶ್ ಆಗ್ಲಿ, ದರ್ಶನ್ ಆಗ್ಲಿ, ಇವ್ರುಗಳೇ ಬರೋದು. ಅವ್ರುಗಳ್ನ ನೀವುಗಳು ಹೆಂಗೆ ಹರಸಿ ಹಾರೈಸಿ ಸಪೋರ್ಟ್ ಮಾಡಿ ಬೆಳೆಸಿದಿರೋ, ಅದೇ ತರ ನಮ್ಮ ಸಿನಿಮಾ ಹೀರೋ ಪ್ರವೀರ್ ಶೆಟ್ಟಿನೂ ಸಾಕಷ್ಟು ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ. ನಾವೆಲ್ಲರೂ ಅದಕ್ಕೆ ಏನ್ ಬೇಕೋ ಪ್ರೋತ್ಸಾಹ ಮಾಡಿ ಮಾಡಿದೀವಿ. ಆ ಹೀರೋಗಳ ತರ ನಮ್ ಹೀರೋನು ಬೆಳೆಸಿ ದೊಡ್ಡದಾಗಿ ಹೀರೋ ಆಗೋದ್ರಲ್ಲಿ ಸಹಾಯ ಮಾಡಿ ಅಂತಂದು ನಿಮ್ಮನ್ನೆಲ್ಲ ಕೇಳ್ಕೊತೀನಿ.
ಹೊಸ ಪ್ರತಿಭೆಗಳು ತರ್ತಾ ಇದ್ದೀರಾ.
ಎಸ್.
ನಿಮ್ಮಂತ ಒಂದು ಪ್ರೊಡ್ಯೂಸರ್ ಗಳಿಂದ ಹೊಸ ಹೊಸ ಪ್ರತಿಭೆಗಳು ಹೊಸ ಹೊಸ ಇದು ಬರ್ತಾ ಇದ್ದಾರೆ. ಹೊಸ ಸಿನಿಮಾಗಳು ಏನು ಹೇಳ್ತೀರಾ ನೀವು?
ಈಗ ಬೇರೆ ಸಿನಿಮಾಕ್ಕೂ ನಿಮ್
ಈಗ ಹೌದು, ಈಗ ನಾನು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಾಗ ಇದು ನಮ್ಮ ಹೊಸ ಡೈರೆಕ್ಟ್ರು, ಹೊಸ ಟೆಕ್ನಿಷಿಯನ್ಸ್, ಪ್ಲಸ್ ಹೀರೋ ಹೀರೋಯಿನ್ಸ್ ಎಲ್ಲ ಆಲ್ಮೋಸ್ಟ್ ಹೊಸಬ್ರೇನೆ. ಹಂಗಿದ್ದಾಗ ನನಗೆ ಒಂದು ನಂಬಿಕೆ ಇರೋದೇನಂದ್ರೆ, ಒಳ್ಳೆ ಕತೆ ಮತ್ತೆ ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡಿ, ಒಳ್ಳೆ ಟೆಕ್ನಿಕಲ್ ಕ್ವಾಲಿಟಿ ನಾವು ಸಿನಿಮಾ ಡೆವಲಪ್ ಮಾಡಿದಾಗ ಡೆಫಿನೆಟ್ಲಿ ಆ ಸಿನಿಮಾಗಳು ಗೆಲ್ತವೆ. ಇತ್ತೀಚೆಗೆ ಬಂದ ಸು ಫ್ರಮ್ ಸೋನೆ ಅದಕ್ಕೊಂದು ಒಳ್ಳೆ ಉದಾಹರಣೆ. ಸೊ ನಾವು ಅದೇ ತರ ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿದೀವಿ. ಸಬ್ಜೆಕ್ಟ್ ಬಹಳ ಚೆನ್ನಾಗಿದೆ ನಮ್ ಸಿನಿಮಾದ್ದು. ಜೊತೆಗೆ ಹೀರೋ, ಹೀರೋಯಿನ್ ಮತ್ತೆ ದೊಡ್ಡ ತಾರಾ ಬಳಗನೇ ಇದೆ. ಸಪೋರ್ಟ್ ಆರ್ಟಿಸ್ಟ್ ಟೀಮ್ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನಾವು ಫಸ್ಟ್ ಕಾಪಿ ನೋಡಿದೀವಿ. ಬಾಂಬೆಲೆ ಮತ್ತೆ ಮಂಗಳೂರಲ್ಲಿ ಪ್ರಿವ್ಯೂ ಬೇರೆ ಆಯ್ತು. ಎಲ್ಲ ಬಹಳ ಸಖತ್ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಹೌಸ್ಫುಲ್ ಶೋಸ್ ಗಳಾಗಿದಾವೆ ಅಲ್ಲೆಲ್ಲ. ಸೊ ಅದೇ ತರ ಇಲ್ಲೂನು ಆಗುತ್ತೆ, ಮುಂದೆನು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ನನ್ನ ನಂಬಿಕೆ.
ನಿಮ್ ಸಿನಿಮಾ ಏನಕ್ಕೆ ನೋಡ್ಬೇಕು?
ಸಿನಿಮಾ ಬಂದು ಈಗ ಒಂದು ಪ್ರತಿಯೊಬ್ಬರು ಸಿನಿಮಾಗೆ ಹೋಗೋದು ಅವರ ಬ್ಯುಸಿ ಶೆಡ್ಯೂಲ್ ನಲ್ಲಿ ಒಂದ್ ಎರಡು ಗಂಟೆ ಹೋಗಿ ಒಂದು ಮನರಂಜನೆ ತಗೊಂಡು ನೆಮ್ಮದಿಯಾಗಿ ಒಂದ್ ಖುಷಿಯಾಗಿ ಹೊರಗ್ ಬರ್ಬೇಕು, ಅವ್ರಿಗಿರೋ ಚಿಂತೆಗಳನ್ನ ಕಷ್ಟಗಳನ್ನ ಮರಿಬೇಕು ಅಂತ ಹೋಗ್ತಾರೆ. ಆ ಆಂಗಲ್ ಅಲ್ಲಿ ನೋಡಿದ್ರೆ ನಮ್ ಸಿನಿಮಾದಲ್ಲಿ ಅದೆಲ್ಲಾ ಆಸ್ಪೆಕ್ಟ್ಸ್ ಇದೆ. ಅದಲ್ಲದೆ ಈ ಸಿನಿಮಾನೇ ಒಬ್ಬ ನಿದ್ದೆ ಬರ್ದೇ ಇರೋ ಹುಡುಗನ ಕತೆ. ನಿದ್ದೆ ಯಾರಿಗ್ ಬರೋದು, ಆ ಪ್ರಾಬ್ಲಮ್ ಸಾಕಷ್ಟು ಕಾಮನ್ ಜನಗಳಿಗೆ ಇರುತ್ತೆ. ನಿದ್ದೆ ಬರದೆ ಅವ್ರ ಕಷ್ಟ ಬಿದ್ದು ಬೇರೆ ಬೇರೆ ರೀಸನ್ ಇಂದ ನಿದ್ದೆ ಕೆಡಿಸ್ಕೊಂಡಿರ್ತಾರೆ. ಸೊ ನಮ್ ಸಿನಿಮಾದಲ್ಲಿ ನೋಡಿದಾಗ ಮೋಸ್ಟ್ಲಿ ಅದ್ರಲ್ಲಿ ಎಷ್ಟೋ ಉದಾಹರಣೆಗಳಿದಾವೆ. ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು ಅನ್ನೋದನ್ನು ತೋರಿಸಿದೀವಿ. ಅದ್ರ ಜೊತೆಗೆ ಇದೊಂದು ಅದ್ಭುತವಾದ ಲವ್ ಸ್ಟೋರಿ. ಒಂದು ಕುತ್ಕೊಂಡ್ ನೋಡಿದಾಗ ಕ್ಯೂಟ್ ಕಪಲ್ ಆಗಿ ಇವರಿಬ್ರು ಬಹಳ ಚೆನ್ನಾಗಿ ಕಾಣ್ತಾರೆ ಆನ್ ಸ್ಕ್ರೀನು. ಅದಲ್ಲದೆ ಒಳ್ಳೆ ಅಮ್ಮ ಮಗನ ಸಂಬಂಧ ಏನಿದೆ ಅದ್ರ ಬಗ್ಗೆ ಇದೆ. ಒಂದು ಒಳ್ಳೆ ಲಾಲಿ ಹಾಡಿದೆ. ನಮ್ಮ ಸಿನಿಮಾದಲ್ಲಿ ಮ್ಯ- ನಕುಲ್ ಅಭ್ಯಂಕರ್ ಅವರು ಮ್ಯೂಸಿಕ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಮೂರ್ ಸಾಂಗ್ ರಿಲೀಸ್ ಮಾಡಿದೀವಿ. ಎಲ್ಲಾ ಸಾಂಗ್ನು ಒಂದಕ್ಕಿಂತ ಒಂದ್ ಚೆನ್ನಾಗಿ ಹಿಟ್ ಆಗಿದೆ ಆಲ್ರೆಡಿ. ಸೊ ಚೆನ್ನಾಗಿದೆ ಸಿನಿಮಾ.
ಹಿರಿಯ ಕಲಾವಿದರು ಯಾರ್ಯಾರು ಮಾಡಿದ್ರು?
ಹಿರಿಯ ಕಲಾವಿದರಲ್ಲಿ ಸುಧಾರಾಣಿ ಮೇಡಮ್ ಒಂದು ಆ, ಅಮ್ಮನ ಪಾತ್ರ ಮಾಡಿದ್ದಾರೆ. ಶ್ರುತಿ ಹರಿಹರನ್ ಅವ್ರು ಮಾಡಿದ್ದಾರೆ. ಆಮೇಲೆ ಬಿಗ್ ಬಾಸ್ ಖ್ಯಾತಿಯ ಶೈನ್ ಶೆಟ್ಟಿ ಅವರು ನಮ್ಗೆ ನಮ್ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡಿದ್ದಾರೆ ಆಕ್ಚುಲಿ. ಅದಲ್ಲದೆ ಹಾಸ್ಟೆಲ್ ಹುಡುಗರಲ್ಲಿ ಇರೋ ಕಾಮಿಡಿಯನ್ ಶ್ರೀವತ್ಸ ಅಂತಿದ್ದಾರೆ, ಅವ್ರು ಮಾಡಿದ್ದಾರೆ. So, ಇನ್ನು ಶ್ರೀಧರ್ ಸರ್ ಮಾಡಿದ್ದಾರೆ. ಸಾಕಷ್ಟು ಜನ ಇದ್ದಾರೆ. ನಾವು ಅದ್ರಲ್ಲಿ ಯಾವ್ದು ಕಾಂಪ್ರಮೈಸ್ ಆಗದೆ ಆ ಪಾತ್ರಕ್ಕೆ ಯಾರು ಯಾರು ಸೂಟಬಲ್ ಅನ್ಸ್ತೋ ಅವ್ರನ್ನೆಲ್ಲ ತಗೊಂಡು ಸಿನಿಮಾ ಮಾಡಿದ್ವಿ.
ಏನು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯ ಅಧ್ಯಕ್ಷರಾದಂತ ಶ್ರೀ ಪ್ರವೀಣ್ ಶೆಟ್ಟರ್ ಅವರ ಸುಪುತ್ರ ನಿದ್ರಾದೇವಿ ಅನ್ನೋ ಒಂದು ಸಿನಿಮಾವನ್ನ ಇವತ್ತು ಪ್ರಾರಂಭ ಬಿಡುಗಡೆ ಪ್ರಾರಂಭ ದಿನ ಮುಂದಿನ ದಿನಗಳಲ್ಲಿ ಬಂದಿದ್ದಾರೆ. ನಮ್ ಚಿತ್ರ ಯಶಸ್ವಿ ಆಗ್ಲಿ. ಇಡೀ ನಮ್ ಜಿಲ್ಲೆಯ ಜನ ಏನು ನಮ್ಮ ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಈ ಪುಣ್ಯ ಸ್ಥಳದಲ್ಲಿ ಬಂದು ಅವರು ಮಾಲಾರ್ಪಣೆಯನ್ನ ಮಾಡಿ ಸಿನಿಮಾವನ್ನ ಹಾರೈಸಿ ಹರಸಿ ಅಂತ ಕೇಳ್ತವ್ರೆ. ನಮ್ಮ ಮಂಡ್ಯದ ಮೊಮ್ಮಗ ಇವತ್ತೇನ್ ನಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ, ಎಲ್ಲಾ ಬಂಧುಗಳು ದಯಮಾಡಿ ಬಂದು ಸಂಧ್ಯಾ ಚಿತ್ರಮಂದಿರದಲ್ಲಿ ಒತ್ತಾಯದ ಮೇಲೆ ರಾಜ್ಯಾಧ್ಯಕ್ಷರು ಒತ್ತಾಯಕ್ಕೆ ತಂದು ಸಂಧ್ಯಾ ಚಿತ್ರಮಂದಿರಕ್ಕೆ ಸಿನಿಮಾ ಹಾಕಿಸ್ತಾ ಇದೀವಿ. ಎಲ್ಲಾರು ಸೇರಿ ಸಿನಿಮಾಗಳನ್ನ ನೋಡಿ ಸಿನಿಮಾನ ಯಶಸ್ವಿ ಮಾಡುವ. ಏನು ಕಾಂತಾರ ನೂರು ದಿನ ಈ ಚಿತ್ರ ಸಂಧ್ಯಾ ಚಿತ್ರಮಂದಿರದಲ್ಲಿ ಹೋಗಿದೆ. ರಾಜ್ಕುಮಾರ್ ಸಿನಿಮಾ, ಶಿವರಾಜ್ ಕುಮಾರ್ ಸಿನಿಮಾ, ಅಪ್ಪು ಅವ್ರ ಸಿನಿಮಾ ಬಿಟ್ರೆ ಬೇರೆ ಯಾರ್ದು ನೂರು ದಿನ ಇಲ್ಲಿ ಹೋಗಿಲ್ಲ. ನಮ್ಮ ಏನು ಯುವ ನಾಯಕರು ಸಿನಿಮಾ ಇಲ್ಲಿ ನೂರು ದಿನ ಹೋಗ್ಲಿ. ಇವತ್ತೇನ್ ದಕ್ಷಿಣ ಕನ್ನಡದಲ್ಲಿ ಮಾಡಿದಂತ ಹೀರೋಗಳು ನಮ್ಮ ಮಂಡ್ಯದ ಎಲ್ಲಾ ಸಿನಿಮಾಗಳು ನೂರು ದಿನ ಹೋಯ್ತಾವೆ. ಅವ್ರದ್ದು ನೂರು ದಿನ ಹೋಗ್ಲಿ ಅಂತ ತಾಯಿ ಚಾಮುಂಡೇಶ್ವರಿ ಅವ್ರನ್ನ ನಾವು ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಸಿನಿಮಾಕ್ಕೆ ಒಂದು ಹಾರೈಸುವ ಅಂತ ಹೇಳಿ ಹಾರೈಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
All the best. All the best Nidradevi. All the best Nidradevi. ಎಲ್ಲ ಒಟ್ಟಿಗೆ ಒಂದೇ ಸಲ ಹೇಳಿದ್ವಾ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.